ನನ್ನ ಶಾಪಿಂಗ್ಗಿಂತಲೂ ಜಾಸ್ತಿ ಹೈಯೆಸ್ಟ್ ದುಡ್ಡು ನಂದು ನಾನು ಖರ್ಚು ಮಾಡೋದು ಊಟಕ್ಕೆ. ಮುದ್ದೆ ಇಷ್ಟ, ಮಾಡೋಕ್ಕೇನು ಗೊತ್ತಿಲ್ಲ. ನನ್ನ ಫೇವ್ರೆಟ್ ಆ್ಯಂಡ್ ತುಂಬ ಫೇಮಸ್ ಡಿಶ್ ಅಂದರೆ ಫ್ರೈಡ್ ರೈಸ್. ನೋಡಕ್ಕೆ ಹಿಂಗೆ ಫಿಟ್ಟಾಗಿದ್ರು ಸರಿ ಬಾರಿಸ್ತೀವಿ.
ಅಯ್ಯಯ್ಯಪ್ಪ.
ನಾವಿಬ್ರು ಇಲ್ಲಿಗೆ ಬಂದಿದ್ದೀವಿ ಇವಾಗ. ಇವತ್ತಿಗೂ ನಾವು ಮಾತಾಡ್ಕೋತೀವಿ ಆಕ್ಚುಲಿ, ನೋಡಿ ಡೆಸ್ಟಿನಿ ಅನ್ನೋದು ಹೇಗಿದೆ ಅಂತ.
ಎಷ್ಟು ಸಲ ಕರ್ದೆ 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 ಬಂದಿಲ್ಲ, ಹೋಪ್ಸೇ ಬಿಟ್ಬಿಟ್ಟೆ.
ನಾವಿವಾಗ ಆಕ್ಟರ್ಸ್ ಎಲ್ಲರಿಗೂ ಗೊತ್ತಾಗ್ತಿದೆ, ಬಟ್ ನಾರ್ಮಲ್ ಪೀಪಲ್ಗೂ ತುಂಬಾ ಜನ ನಮ್ಗೆ ಮೆಸೇಜ್ ಮಾಡ್ತಿರ್ತಾರೆ, ಮ್ಯಾಮ್ ಎಲ್ಲಿ ಇದು ಎಲ್ಲಿ ಇದು ಹೇಳಿ ನಮಗೆ. ಸೊ I think ಇವತ್ತು ನೀವು ಫ್ಯಾಮಿಲಿ ಬಗ್ಗೆ ಕೇಳಿದ್ರೆ ಯಾವ ಇಂಟರ್ವ್ಯೂ ಅಲ್ಲೂ ನಾವು ಇದು ಹೇಳಿರ್ಲಿಲ್ಲ, ಇದು ಫಸ್ಟ್ ಟೈಮ್ ಇಲ್ಲಿ.
ಸೊ ಆಗ್ಲೇ ಹೇಳಿದ್ರಿ ನೀವು ಫ್ಯಾನ್ಸ್ ಎಲ್ಲ ಮೆಸೇಜ್ ಮಾಡ್ತಿರ್ತಾರೆ ಅಂತ Instagram Facebook ಎಲ್ಲ ಕಡೆ. ಸೊ ಇವಾಗ ಇದು ಸೋಷಿಯಲ್ ಮೀಡಿಯಾ ಜಮಾನ, ಅಂಡ್ ನಿಮ್ಗೆ ಏನ್ ಅನ್ಸುತ್ತೆ, ಎಷ್ಟು ಇಂಪಾರ್ಟೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋದು
ಹಾ.
ಓ
ಅಂಡ್ ಫ್ಯಾನ್ಸ್ ಜೊತೆ ಕನೆಕ್ಟ್ ಆಗಿರೋದಕ್ಕೆ ಇದೊಂದು ಪ್ಲಾಟ್ಫಾರ್ಮ್.
ಹೌದು,
ಸೊ ನೀವು ನಿಮ್ಮ ಫ್ಯಾನ್ಸ್ ಜೊತೆ ಹೇಗೆ ಎಷ್ಟು ಆಕ್ಟಿವ್ ಆಗಿ ಕನೆಕ್ಟೆಡ್ ಆಗಿದ್ದೀರಾ?
ಆಕ್ಟಿವ್ ಯಾವಾಗಿಲ್ಲ ಕೇಳಿ, ಈ ಕಣ್ಣು ಮೊನ್ನೆ ಡಾಕ್ಟರ್ ಅಂತಿದ್ದಾರೆ ಕಣ್ಣು ತೋರಿಸ್ಬೇಕು ಅಂತ.
ಯಾವಾಗಿಲ್ಲ,
ದಿನಾ ಫೋನಲ್ಲೇ ಇದ್ದೀವಿ ನಾವು ನಿಜ.
But
Like I tell you it's worth it, ಆಯ್ತಾ?
worth it.
ಹ್ಮ್
because ನಿಮಗೆ ಸ್ಟ್ರೇಂಜರ್ ಅಂದರೆ ಫ್ಯಾನ್ಸ್ ಫಾರ್ ಎಕ್ಸಾಂಪಲ್, ಇವಾಗ ನಮಗೆ ಅವ್ರ ಪರಿಚಯ ಇಲ್ಲ, ಅವ್ರ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ, ಅವ್ರು ಎಲ್ಲಿದ್ದವರು, ಏನು ಹೆಸರು ಏನು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥವ್ರು ನಮ್ಮನ್ನು ಪ್ರೀತಿ ಮಾಡ್ತಾರೆ ಅಂದರೆ ಇದು ಪುಣ್ಯ.
ಆ್ಯಕ್ಚುಲಿ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ rashmi, ಲೈಕ್ ನಾವೆಲ್ಲ ಎಷ್ಟು ಆರ್ಟಿಸ್ಟ್ಗಳು ಎಷ್ಟು ಲಕ್ಕಿ ಅಂದರೆ, ನಮ್ಮ ಅಪ್ಪಗೆ ಹುಷಾರಿಲ್ಲದೆ ಅವರು ಸೀರಿಯಸ್ ಆದಾಗ ಒಂದು ಸ್ಟೋರಿ ಹಾಕಿದ್ವಿ ಅಷ್ಟೇ, ಪ್ಲೀಸ್ ಪ್ರೇ ಫಾರ್ ಹಿಮ್ ಅಂತ.
ಓಕೆ. ಓ
ಆ ಟೈಮಲ್ಲಿ ಲೈಕ್ ನನಗೆ ಗೂಸ್ ಬಂಪ್ಸ್ ಬರುತ್ತೆ.
ಅಯ್ಯೋ
ಫ್ಯಾನ್ಸು ನಮ್ಗೆ ಯಾರು ಅಂತಲೇ ಗೊತ್ತಿಲ್ಲ, ಅವ್ರು ಇದುವರೆಗೆ ನಮಗೆ ಮೆಸೇಜು ಮಾಡ್ದಿರೋರು ಎಷ್ಟು ಎಷ್ಟು ಟೆಂಪಲ್ಸ್ಗೆ ಹೋಗಿ ಹರಕೆ ಹಾಕಿದ್ದಾರೆ, ತಾಯ್ತ ಕಟ್ಟಿದ್ದಾರೆ.
ಗೊತ್ತಿಲ್ಲ. ಹೋಗಿ ಹರಕೆ ಹಾಕಿ ಫೋಟೋಸ್ ಕಳ್ಸಿ.
ನಮ್ಮ ಅಪ್ಪಗೆ ಅವರು ಸಿಗಕ್ಕಾಗಲ್ಲ, ಬಟ್ ಅವರೇ ತಾಯ್ತನ ತಂದ್ಬಿಟ್ಟು ದೇವ್ರ ಹತ್ರ ಇಟ್ಟಿರೋದು, ಅವರಿಗೆ ಅಪ್ಪಗೋಸ್ಕರ ಪ್ರೇ ಮಾಡಿರೋದು. ಇನ್ಫ್ಯಾಕ್ಟ್ ನಾನು ಇದನ್ನೇ ಹೇಳಬೇಕು, ಅವ್ರು ಫಸ್ಟ್ ಟೈಮ್ ಸೀರಿಯಸ್ ಆದಾಗ ಡಾಕ್ಟರ್ ಹೋಪ್ಸ್ ಕೊಟ್ಟಿರಲಿಲ್ಲ ನಮಗೆ.
ಹ್ಮ್
ಬಟ್ ನಾನಿವತ್ತು ಹೆಮ್ಮೆಯಿಂದ ಹೇಳ್ಕೊತೀನಿ, ನಮ್ಮ ಫ್ಯಾನ್ಸಿಂದಾಗಿ ಅವರು ಬದುಕಿ ಉಳ್ಕೊಂಡು ಬಂದರು.
ಹೌದು ಹೌದು.
ಅವ್ರು ಇನ್ನೂ ಒಂದು ಮೂರ್ನಾಲ್ಕು ತಿಂಗಳು ನಮ್ಮ ಜೊತೆ
ಅಂದ್ರೆ ಅಂದ್ರೆ ಎರಡು ಸಲ ಅವ್ರು ಸೀರಿಯಸ್ ಆಗಿರ್ಬೇಕಾದ್ರೆ ನಾವು ಸ್ಟೋರಿಯಲ್ಲಿ ಹಾಕಿದ್ವಿ. ಮೂರನೇ ಸಲ ಅವ್ರು ತೀರ್ಕೊಂಡು ಆಗ್ಬೇಕಾದ್ರೆ ಅವ್ರು ಸೀರಿಯಸ್ ಇರಲಿಲ್ಲ, ಅವ್ರಷ್ಟಕ್ಕೆ ಮನೆಯಲ್ಲಿ ಇದ್ದಿದ್ದವರು. ಸೊ ಎರಡು ಸಲ ಸೀರಿಯಸ್ ಆಗಿರ್ಬೇಕಾದ್ರೆ ಯಾವಾಗ ಸ್ಟೇಟಸ್ ಹಾಕಿದ್ವಿ rashmi, ನಿಜ ಹೇಳ್ತೀನಿ, ಎಷ್ಟು ಜನ ಪೂಜೆ ಮಾಡಿದಾರೆ ಅಂದ್ರೆ ಎರಡು ಸಲನೂ ಅವ್ರು ಬದುಕಿದ್ರು.
ನಾನು ಅವರು ಸೇವ್ ಆದರು. ಅದಕ್ಕೆ ನಾವು ಎಲ್ಲ ಟೈಮು ನಮ್ಮ ಫ್ಯಾನ್ಸ್ಗೆ ನಾವು ಹ್ಯಾಟ್ಸ್ ಆಫ್ ಅಂತೀವಿ ಆ್ಯಂಡ್ thank you ಅಂತೀವಿ. ಅಟ್ಲೀಸ್ಟ್ ನಮ್ಗೊಂದು ಎಕ್ಸ್ಟ್ರಾ ಮೂರ್ನಾಲ್ಕು ತಿಂಗಳು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಕೊಟ್ಟರು, ಅದು ಅವರ ಪ್ರೇಯರ್ಸ್ ಕೂಡ.
ಟೈಮ್ ಸ್ಪೆಂಡ್ ಮಾಡಕ್ ಸಿಕ್ತು. ಆ್ಯಂಡ್ ನಿಜ ಹೇಳ್ತೀವಿ, ಅವರು ಅದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಆ ಪ್ರೀತಿ ಇದೆಯಲ್ಲ, ಸೊ ಹಾಗಾಗಿ ನಾವಿಬ್ರು ಫ್ಯಾನ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನಮಗೆ.
ನಮಗೆ ಪ್ರಾಣ, ನಮ್ಮ ಪ್ರಾಣ
That's so sweet.
ಏನು ರಿಪ್ಲೈ ಕೊಡಕ್ ಆಗಿಲ್ಲ ಅಂದ್ರೂ ನಾನು ಥಮ್ಸ್ ಅಪ್ ಆದ್ರೂ ಕಳಿಸ್ತೀನಿ, ಅಥವಾ ಓಕೆ thank you ಆದ್ರೂ ಕಳಿಸ್ತೀನಿ, ಅದ್ರಲ್ಲಿ ಏನೂ ತಪ್ಪಿಲ್ಲ.
ಅವರೆಲ್ಲರೂ. ಯಾ ಆ ಆ ವಿಷಯದಲ್ಲಿ ನಾವಿಬ್ರು ಅದು ಹೇಳಕ್ಕೆ ಇಲ್ಲ.
and Touch wood ನಮಗೆ ಅಷ್ಟು ನೆಗೆಟಿವ್
Wow, so sweet.
ಕಮೆಂಟ್ಸ್ ಆಗಲಿ ಬರೋದೇ ಇಲ್ಲ ನಮಗೆ.
ಥಿಂಗ್ಸ್ ಬರೋದೇ ಇಲ್ಲ. ವೆರಿ
ಇವಾಗ ಟ್ರೋಲ್ ಪೇಜಸ್ ಇದ್ರೂ ಇದೆಯಲ್ಲ, ತುಂಬ ಪಾಸಿಟಿವ್ ವೇ ವೇ ಅಲ್ಲಿ ನಮ್ಮನ್ನು ಟ್ರೋಲ್ ಮಾಡ್ತಾರೆ.
Hmm
ಅಂದರೆ ಪೋಸ್ಟ್ಗಳು ಹಾಕ್ತಾರೆ ನಮ್ಮ ಸಿನಿಮಾ ಬಗ್ಗೆ ಆಗಲಿ,
hmm
ಸಪೋರ್ಟ್ ಮಾಡ್ತಾರೆ.
ನಮ್ಮಿಬ್ರ ಬಗ್ಗೆ ಸಪೋರ್ಟ್ ಮಾಡ್ತಾರೆ.
ಸುಮಾರು Instagram ಪೇಜಸ್, ಆಮೇಲೆ ನಮ್ಮ ಫ್ಯಾನ್ ಪೇಜಸ್ಸೇ ಒಂದು ಫಿಫ್ಟಿ ಪ್ಲಸ್ ಇರಬೇಕು.
ವಾವ್, <laughs>
ಎಲ್ಲರೂ ಎಷ್ಟು ಮಾಡ್ತಿರ್ತಾರೆ ಗೊತ್ತಾ ಎಡಿಟ್ಸ್ ಎಲ್ಲ.
ನಾನು ಅನ್ಕೊಳ್ಳೋದು, ಯಪ್ಪ, ನನಗೆ ಒಂದು ವಿಡಿಯೋ ಎಡಿಟಿಂಗ್ ಮಾಡಿನೇ ಸುಸ್ತಾಯ್ತು, ಇವರು
So
ಅಲ್ವಾ?
Daily.
Yeah,
hats off, like you know
ಯಪ್ಪ,
ನಿಜವಾಗ್ಲು
so we are thankful to our fans ಯಾವಾಗಲೂ.
so sweet. Okay, so what next ಇವಾಗ? ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಏನು ಇಬ್ರದ್ದು?
ನಾನು ಹೇಳ್ದಲ್ಲ, I don't talk about next ಅಂತಾನೆ.
so ನಂದು ನಾನು ಹೇಳ್ದೆ ಆಲ್ರೆಡಿ, ಶುಗರ್ ಫ್ಯಾಕ್ಟ್ರಿ ಇವಾಗ ಟ್ವೆಂಟಿ ಫೋರ್ತ್ಗೆ ರಿಲೀಸ್ ಆಗೋಕ್ಕೆ ರೆಡಿ ಇದೆ.
<laughs> ಲೈಕ್ she
ಸೊ ತುಂಬ ಒಂದು ಒಳ್ಳೆ ಪಾತ್ರ ಮಾಡಿದ್ದೀನಿ ಈ ಸಿನಿಮಾದಲ್ಲಿ, ಖುಷಿ ಇದೆ ನನಗೆ. ಅದು ಬಿಟ್ಟು ಬ್ರಹ್ಮಕಮಲನೂ ನಾವು ಇವಾಗ ಸ್ಟೇಟ್ ಅವಾರ್ಡ್ಗೆಲ್ಲ ಕಾಯ್ತಾ ಇದ್ದೀವಿ, ಫಿಂಗರ್ಸ್ ಕ್ರಾಸ್ಡ್, ಅದಕ್ಕೆ ಎಲ್ಲರದು ಪ್ರೇಯರ್ಸ್ ಬೇಕು. ಅದು ಬಿಟ್ಟು ಧೀರ ಸಾಮ್ರಾಟು ರಿಲೀಸ್ಗೆ ರೆಡಿ ಇದೆ. ಅದು ಬಿಟ್ಟು ಒಂದು ಎರಡು ಮೂರು ಕತೆಗಳು ಕೇಳಿದ್ದೀನಿ, ಆಲ್ಮೋಸ್ಟ್ ಕನ್ಫರ್ಮೇಷನ್ ಆಗೋದ್ರಲ್ಲಿ ಇದೆ. ಅಂದರೆ ನಾನು ಇನ್ನೂ, because ನಿಮಗೆ ಗೊತ್ತು, ನಾನು ಹೇಳ್ದಂಗೆ ಸಿಕ್ಸ್ ಮಂತ್ಸ್ ಒಂದು ಥರ ಬ್ರೇಕ್ ಥರ ಆಯಿತು, because ಅಪ್ಪ ಮೇಲೆ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಇತ್ತು.
ಅಂಡ್ ಅದು ಅದರಿಂದ ಹೀಲ್ ಆಗಕ್ಕೆ ಟೈಮ್ ತಗೋತೀವಿ, it will take time.
ಸೊ ನಾವು ಒಂದು ಸ್ವಲ್ಪ Time ತಗೋತಾ ಇದ್ದೀವಿ, ಆದರೂ ಕೆಲಸಗಳು ಸ್ಟಾರ್ಟ್ ಮಾಡಿದ್ವಿ ಅದು ಪಪ್ಪಗೋಸ್ಕರ, because ಅವ್ರಿಗೆ ನಾವು ಕೆಲಸ ಮಾಡೋದಂದ್ರೆ ಅಷ್ಟಿಷ್ಟ.
ಸ್ಲೋ ಆಗಿ ಹೋಗ್ತಿದೀವಿ. ಅವ್ರ ವರ್ಕಹಾಲಿಕ್.
ಸೊ ನಾವು ಸ್ಟಾರ್ಟ್ ಮಾಡಿದ್ದೀವಿ, ವರ್ಕ್ ಮಾಡ್ತಾ ಇದೀವಿ, ಒಳ್ಳೆ ಬ್ರ್ಯಾಂಡ್ ಜೊತೆ ಎಲ್ಲ ಆಲ್ರೆಡಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಮ್
ಬಟ್ ಸಿನಿಮಾದು ಅದೇ ಹೇಳ್ದಂಗೆ ಒಂದು ಎರಡು ಮೂರು ಸ್ಟೋರೀಸ್ ಕೇಳಿ ಆಲ್ಮೋಸ್ಟ್ ಕನ್ಫರ್ಮೇಷನಲ್ಲಿದೆ, ನೋಡೋಣ ಏನಾಗುತ್ತೆ ಅಂತ. I am just going with the flow ನಾವು let.
ಹ್ಮ್
ನನಗೂ ಅಷ್ಟೇ, ಲೈಕ್ it's not like ನನಗೆ ಆಪರ್ಚುನಿಟೀಸ್ ಬಂದಿಲ್ಲ ಅಂತ. ಸಿನಿಮಾಗೂ ಕೇಳಿದ್ದಾರೆ, ಬಟ್ ಏನಾಯಿತು ಅಂದರೆ ಮೇ ಬಿ the timing ನನಗೆ ಒಂದು ಸ್ವಲ್ಪ ನನ್ನ ಅಪ್ಪ ಅದು ಯುನೋ ಸಫರಿಂಗ್ಸಲ್ಲಿ ಇರಬೇಕಾದ್ರೆ ನನಗೆ ಎಲ್ಲೂ ಡೈವರ್ಷನ್ ಅಂತ ಬೇಡ ಇತ್ತು, because ಅಪ್ಪ ಜೊತೆಗೆ ನನಗೆ ಇರಬೇಕಿತ್ತು, ಅವ್ರನ್ನ ನೋಡ್ಕೊಳಕ್ಕೆ ನಂಗೆ ಬೇಕಿತ್ತು.
ಸೊ ನಮಗೆ ಸೊ ಪಾಸ್ಟ್ ಸಿಕ್ಸ್ ಮಂತ್ಸ್ ನಾವು ವರ್ಕ್ ಬಗ್ಗೆ,
ಸೊ ಎಷ್ಟೋ ಜನ ಆ ಟೈಮಲ್ಲಿ ನನ್ನ ಅಪ್ರೋಚ್ ಮಾಡಿದರು ಸಿನಿಮಾಗೆ, ಬಟ್ ನನಗೆ ಏನಾಯಿತು ಗೊತ್ತಾ, ಇಲ್ಲಿ ರಿಪ್ಲೈ ಮಾಡೋಕ್ಕೂ ಗೊತ್ತಿಲ್ಲ, ಬಂದ್ ಅಂದರೆ ಬಂದ್ಬಿಟ್ಟು ಮೀಟ್ ಮಾಡೋಕ್ಕೂ ಇಲ್ಲಿ ನನ್ನ ಅಪ್ಪದು in situation it was very tough.
ಹ್ಮ್
but I think we did a good decision, ಯಾಕಂದರೆ ಅವ್ರು ಇದ್ದಷ್ಟು ದಿನ ನಾವು ಅವ್ರನ್ನ ಮಗು ಥರ ನೋಡ್ಕೊಂಡಿದೀವಿ, ಅದೊಂಥರ ಖುಷಿ.
Good decision. ಹೌದು,
ಸೊ ಪರವಾಗಿಲ್ಲ, ಸಿನಿಮಾಗಳು ಸಿ ಕೆಲಸಗಳು ಬರ್ತಾ ಇರುತ್ತೆ, life goes on you know ಅದು it's not family comes first any day ಅಲ್ವಾ.
ನಂಗೆ ರಿಗ್ರೆಟ್ಸೇ ಇಲ್ಲ ನಿಜ. But parents first.
ನಾವು ಕೆಲಸದಲ್ಲಿ ವಿನ್ ಆಗಿಲ್ಲ ಅಂದ್ರೂ ನಮ್ಮನ್ನು welcome ಮಾಡೋದು ಮನೆಗೆ ನಮ್ಮ ಅಪ್ಪ ಅಮ್ಮನೇ ಅಲ್ವಾ.
ಹೌದು.
ಸೊ it's okay, like ನಾವು let's see, we are back to work.
Yeah, so ಇವಾಗ we are back to work, slow and steady, concentrating on all our you know personal health, mental health ಎಲ್ಲಾನು,
<laughs>
ಹ್ಮ್
and except you know want to keep our dad happy and proud
Yeah, we want to make him proud. ಏನೇ ಇವಾಗ ಮಾಡಿದ್ರು ನಾವು we are dedicating it to him.
him.
Wow.
So let's see ಏನು ಸ್ಟೋರಲ್ಲಿದೆ, brand works are going on good right now.
ಆಮೇಲೆ
ಮತ್ತೆ ಈ ಇಂಟರ್ವ್ಯೂ ತುಂಬ ಜನ ನೋಡ್ಬಿಟ್ಟು
ನೋಡ್ಬಿಟ್ಟು ಆಮೇಲೆ ಧೀರಾ ಸಾಮ್ರಾಟು ರಿಲೀಸ್ ಆಗಿ ನೆಕ್ಸ್ಟ್ ಇಂಟರ್ವ್ಯೂಗೆ ಮ್ಯಾಮ್ ಕರೀತಾರಲ್ಲ, ಅವಾಗ ಮತ್ತೆ ಸಿನಿಮಾಗಳು ಆ್ಯಡ್ ಆನ್ ಆಗಿರುತ್ತೆ ನಮ್ಮಿಬ್ರಿಗೂ.
<laughs> Yes.
ನಿಮ್ಗೆಲ್ಲ ಅಪ್ಡೇಟ್ಸ್ ಹೇಳ್ತೀವಿ, ನೀವೇ
Wow.
ಆಮೇಲೆ
ಇರ್ಬೇಕು, ನೀವೇ
Yes.
ಈ ಇದು
ಇರ್ಬೇಕು,
Hundred percent.
ಯಾವುದೋ ಒಂದು ಟೈಮಲ್ಲಿ ವೀಕೆಂಡ್ ವಿತ್ ರಮೇಶ್ ಸರ್ ಜೊತೆ ನಮ್ಗೆ ಏನಾದ್ರೂ ಅವಕಾಶ ಸಿಕ್ಕಿದ್ರೆ
ನೀವು ನೀವು
ಈಗ Weekend with Ramesh sir ಹೋಗೋವರ್ಗು ವೀಕೆಂಡ್ ವಿತ್ rashmi ಮಾಡ್ತಿರ್ಬೋದು.
First ನಿಮ್ ಮಾಡಿ.
ಹಾ, ಮಾಡಿ.
ಫಸ್ಟ್ ನಿಮ್ಗೇನೆ ಹೇಳ್ತೀನಿ ನಾನು.
So sweet.
ನಾನು ಏನ್ ಗೊತ್ತಾ, I think of big things in life only ಇವಾಗ, because ಅಲ್ಲಿ ನಾವು ಒಂದು ಏಮ್ ಹೊಡೆದ್ರೇನೆ ಅದು ರೀಚ್ ಆಗೋದು.
ಹೌದು,
ಸೊ
ಸೊ ನಿಮ್ಗೆ ಬರುತ್ತೆ ಕಾಲ್.
ನೀವು ಹೇಳ್ದಾಗೆ ಮ್ಯಾನಿಫೆಸ್ಟೇಷನ್ ಈಗ ಇಲ್ಲಿ ಮಾಡ್ಕೊಂಡಿದ್ದೀರಾ, manifest weekend with Ramesh call.
ಯಾ, ನಿಮ್ಗೆ ಬರುತ್ತೆ, ನಿಮ್ಗೆ ಬರುತ್ತೆ ಕಾಲ್.
So pandemic ಎಲ್ಲಾರ್ದು ಒಂದಷ್ಟು ಕಾಲಾವಕಾಶನ ತಿನ್ಬಿಡ್ತು.
ಅಬ್ಬಾ.
ಅಂಡ್ ಆ ಟೈಮಲ್ಲಿ ಒಂದು ಅವೇರ್ನೆಸ್ ವಿಡಿಯೋನ ನೀವು ಮಾಡಿದ್ರಿ, ಅಂಡ್ ಅದ್ರ ಬಗ್ಗೆ ಹೇಳಿ.
ಓ, ಕೋವಿಡ್ ಟೈಮ್ ಬಗ್ಗೆ ಹೇಳಬೇಕು ಅಂದರೆ ನಾವೇ ತುಂಬ ಕಲ್ತ್ವಿ, ಲೈಫ್ ಲೈಫ್ ಇದು ವ್ಯಾಲ್ಯೂ ಕಲ್ತ್ವಿ ಆ್ಯಕ್ಚುಲಿ.
ಓ ಹ್ಮ್
ಸೊ ನಾವು ಕೋವಿಡ್ ಟೈಮಲ್ಲಿ ಒಂದು ಕೋವಿಡ್ ವಾರಿಯರ್ಸ್ ಅಂತ ಒಂದು ಟೀಮ್ ಮಾಡಿದ್ವಿ. ಆ ಟೀಮ್ ಮೂಲಕ ನಾವೊಂದು ಸಾಕಷ್ಟು ಜನರಿಗೆ ತ ಎಷ್ಟು ಜನರಿಗೆ ತಲುಪಕ್ಕಾಗುತ್ತೆ ಊಟ ಕೊಡೋದಾಗಲಿ, ನೀರು, ರೇಷನು, ಈ ಥರದ್ದು ನಾವು ಮಾಡಿದ್ವಿ.
ರೇಷನು.
ಆ್ಯಂಡ್ ಟ್ರಸ್ಟ್ ಮೀ rashmi, ಆ ಟೈಮಲ್ಲಿ ನಾವು ಮಾಡೋದು ಹೆಚ್ಚೇ ಇತ್ತು, because ತುಂಬ ರಿಸ್ಕ್ ಇತ್ತು ಹೊರಗಡೆ. ಬಟ್ ಅಲ್ಲಿ ಹೋದಾಗ ಒಬ್ಬೊಬ್ರದ್ದು ಪರಿಸ್ಥಿತಿನ ನೋಡಿದೆಯಲ್ಲ, ಲೈಫಲ್ಲಿ ನಾವು ಎಷ್ಟು ಪುಣ್ಯವಂತರು, ನಮ್ಗೆ ಲೈಫಲ್ಲಿ ಎಷ್ಟು ದೇವರು ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡಿದ್ವಿ.
ಅಯ್ಯೋ ನಿಜ.
ಇನ್ಫ್ಯಾಕ್ಟ್ ತ್ರೀ ಮಂತ್ಸ್
ಅದಾದ್ಮೇಲೆ ಕೋವಿಡ್ ವಾರಿಯರ್ಸ್ ಅಂತ ಗ್ರೂಪ್ ಆದ್ಮೇಲೆ ನಮ್ಮದೇ ಒಂದು ಗ್ರೂಪ್ ಮಾಡಿದ್ವಿ. ಸೊ ಆ ಗ್ರೂಪಲ್ಲಿ ನಾಲ್ಕು ಮೆಂಬರ್ಸ್ ಇದ್ವಿ ನಾವು. ಸೊ ನಾವು ಫಂಡ್ಸ್ ರೇಸ್ ಮಾಡಿದ್ವಿ. ಫಂಡ್ಸ್ ರೇಸ್ ಮಾಡಿದ್ ಬಂದಿದ್ರಲ್ಲಿ ಆಲ್ಮೋಸ್ಟ್ ಫಾರ್ ತ್ರೀ ಮಂತ್ಸ್ ಅನ್ಸುತ್ತೆ ಡೈಲಿ ನಾವು ಹೋಗಿ ಊಟ ಕೊಡ್ತಿದ್ವಿ.
and ration,
slum areas slum slum ಏರಿಯಾಸ್ನ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿದ್ವಿ, because ತುಂಬ ಪಾವರ್ಟಿ ಲೆವೆಲ್ ಅದು ನನಗೆ ನಿಮಗೆ ಡಿಸ್ಕ್ರೈಬ್ ಓಡ್ ಬರ್ತಾ ಇದ್ರು.
ಒಂದು ಒಂದು ಪ್ಯಾಕೆಟ್ ನೀರಿಗೆ ಓಡಿ ಬಂದು ಕೇಳ್ತಾ ಇದ್ರು ನಮ್ಮ ಹತ್ರ. ಅದು ಹೆಂಗಂದ್ರೆ ಅದನ್ನ ಥಿಂಕ್ ಮಾಡಿದ್ರೇನೆ ಆಗುತ್ತೆ ಒಂಥರ, ನಮ್ಮೆಲ್ರಿಗೂ ಒಂಥರ ಶಾಪ ಅನ್ಸುತ್ತೆ ಆ ಕೋವಿಡ್ ಅನ್ನೋದಿದೆಯಲ್ಲ, ಲಿಟ್ರಲಿ
ಹೌದು ನಿಜ. ನಾನು ನಾನು ಅದ್ರ ಅದಕ್ಕಿಂತ ಮುಂಚೆ, ಕೋವಿಡ್ ಬರೋಕ್ಕಿಂತ ಮುಂಚೆ ನಾನು ತುಂಬ ಊಟದ ವಿಷಯದಲ್ಲಿ ತುಂಬ ಡಿಮಾಂಡಿಂಗ್ ಆಗಿದ್ದೆ ಮನೆಯಲ್ಲಿ. ಹೆಂಗಂದ್ರೆ ನಾ ಇದು ಬೇಡ ನನಗೆ, ನಾನ್ ವೆಜ್ಜೇ ಬೇಕು. ಬಟ್ ನಿಜ ಹೇಳ್ತಿರೋದು rashmi, ಯಾವಾಗ ನಾನು ಕೋವಿಡ್ ಡೇಸಲ್ಲಿ ಹೋಗ್ಬಿಟ್ಟು ಸರ್ವ್ ಮಾಡಿದೆ ಜನರಿಗೆ, ಅವ್ರ ಕಷ್ಟ ನೋಡಿದೆ, ನಿಜ ಹೇಳ್ತಿದ್ದೀನಿ, I stop being demanding.
want
ಯಾಕಂದರೆ ಒಬ್ಬೊಬ್ರಿಗೆ ಮನೆಯಲ್ಲಿ ಒಂದು ಡೋರ್ ಡೋರ್ನ ನೋಡ್ಬೇಕಾದ್ರೆ ನಾನು ಬೆಚ್ಚ ಬೀಳ್ತಾ ಇದ್ದೆ. ಡೋರ್ಗೆ ಲಾಕ್ ಇಲ್ಲ, ಬರೀ ಅವ್ರು ಹಿಂಗೆ ತೆಗಿಯೋದು, ಹಿಂಗೆ ಇಡೋದು ಇಡೋದು. ಆದರೆ ಆ ಅದರಲ್ಲೇ ಅವ್ರಿಗೆ ಒಂದು ಖುಷಿ. ಒಂದು ಮೊಟ್ಟೆ ಕೊಡ್ತೀವಿ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಅವ್ರಿಗೆ ಆ ಮೊಟ್ಟೆಯಲ್ಲೇ ಖುಷಿ ಆಯ್ತಾ. ಒಂದು ಬಾಳೆಹಣ್ಣು ಮೊಟ್ಟೆ ಕೊಡ್ತಿದ್ವಿ ಎಲ್ಲ ಮಕ್ಕಳಿಗೆ, ಸ್ವಲ್ಪ ಪ್ರೋಟೀನ್ ಇರಲಿ ಅಂತ.
yeah it was
ಆ ಖುಷಿ ಇದೆಯಲ್ಲ, ನಾವಿಬ್ರು ಅನ್ಕೋತಾ ಇದ್ವಿ.
so ನಮಗೆ ಕೋವಿಡ್ ಟೈಮಲ್ಲಿ ತ್ರೀ ಮಂತ್ಸ್ ನಾವು ರಿಸ್ಕ್ ತಗೊಂಡೆ. ಆ್ಯಕ್ಚುಲಿ ನಮಗೂ ಕೋವಿಡ್ ಮಧ್ಯದಲ್ಲಿ ಬಂದು ಹೋಯ್ತು, ನಮಗೆ ಫುಲ್ ಬ್ರೀದಿಂಗ್ ಎಲ್ಲ ಪ್ರಾಬ್ಲಮ್ ಆಯಿತು ಇಬ್ರಿಗೂ.
ಬಂದು
ಬಟ್ ದೇವ್ರೇನೋ ಕೊರಗಜ್ಜ ಕೈ ಹಿಡಿದ್ರು ಅನ್ಸುತ್ತೆ, ನಮ್ಗೇನು ಆ ನೆಕ್ಸ್ಟ್ ಡೇಯಿಂದ ಕರೆಕ್ಟ್ ಇದ್ವಿ.
ಹೌದು.
ಒಂದು ನೈಟ್ ಬಂತು ಅಷ್ಟೇ, ಮತ್ತೆ ಒಂದು ದಿನದಲ್ಲೇ ಹೊಟ್ಟೋಯ್ತು, ಹೆಂಗ್ ಹೋಯ್ತು ಅಂತ ನಮ್ಗೆ ಗೊತ್ತಿಲ್ಲ.
ಆಮೇಲೆ ರಿಸ್ಕ್ ಫ್ಯಾಕ್ಟರ್ ತುಂಬಾ ಇತ್ತು.
But three months we work really hard. And ಏನಂದರೆ ಅದಾದಮೇಲೇನು ನಮಗೆ ಕ್ಯಾಬ್ ಡ್ರೈವರ್ಸ್ ಎಲ್ಲ ತುಂಬ ಜನ ಆ್ಯಕ್ಚುಲಿ ನಮ್ಗೆ ಕೆಲವೊಂದು ಚಾನೆಲ್ಸ್ಗಳು ಕರೆದು ನಮಗೆ ತುಂಬ ಅಪ್ರಿಷಿಯೇಟ್ ಮಾಡಿದಾಗ ನಾವು ಹೋಗ್ತಾ ಇರಲಿಲ್ಲ ಚಾನೆಲ್ಸ್ಗೆ.
ಮಾಡಿದ್ರ
ಬಟ್ ನಮಗೆ ಪರಿಚಯ ಇದ್ದು ಮೀಡಿಯಾ ಫ್ರೆಂಡ್ಸ್ ಅವರು ಬನ್ನಿ ನೀವು ಬನ್ನಿ ಈ ಥರದ್ದು ಮಾಡಿದ್ದೀರಾ. ಆ್ಯಂಡ್ ಇನ್ನೊಂದು ಏನಕ್ಕೆ ಹೋದ್ವಿ ಚಾನೆಲ್ಸ್ಗೆ ಅಂದರೆ ಕಾಲ್ ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ರು ಕೆಂಗೇರಿಯಿಂದ ಕಾಲ್ ಮಾಡ್ತಿದ್ರು, ಮ್ಯಾಮ್ ನಮಗೆ ರೇಷನ್ ಬೇಕು ಅಂತ. ಸೊ ಅವ್ರ ನಂಬರ್ ಇಸ್ಕೋತಾ ಇದ್ವಿ, ಅವ್ರಿಗೆ ಹೋಗಿ ಕೊಡ್ತಾ ಇದ್ವಿ.
ನಾವು ಅವರ ಡಿಸ್
ಹ್ಮ್
ಸೊ ಆ ಥರದ್ದೆಲ್ಲ ಮಾಡಿದಾಗ ಎಷ್ಟು ಕ್ಯಾಬ್ ಅವರೆಲ್ಲ ನಮ್ಮನ್ನು ಗುರ್ತಿಡ್ದು, ಮ್ಯಾಮ್ ನೀವು ಕೋವಿಡ್ ಟೈಮಲ್ಲಿ ಇಷ್ಟೊಂದೆಲ್ಲ ಮಾಡಿದ್ರಿ, ಲೈಕ್ you know ಅದೇನು ಗೊತ್ತಾ, it's not about ಏನೋ ದೊಡ್ಡದೇನು ಮಾಡಿದ್ದು ಅಂತ ಅಲ್ಲ, ಬಟ್ ನಮಗೆಲ್ಲೋ ಅನಿಸ್ತು ತುಂಬ ಜನರಿಗೆ ಮಾಡೋ ಅಂಥ ಅರ್ಹ ಅರ್ಹತೆ ಇರುತ್ತೆ, ದುಡ್ಡಾಗಲಿ ಆ ಥರ ಇರುತ್ತೆ, ಬಟ್ ಕೋವಿಡ್ ಟೈಮಲ್ಲಿ ಅವ್ರು ಮಾಡಿಲ್ಲ ಅದನ್ನು.
ಬಟ್ ಅವ್ರು ಮಾಡ
ನಾನೇ ನೋಡಿದ್ದೀನಿ, ನಾನು ಎಷ್ಟೋ ಜನರಿಗೆ ದೊಡ್ಡ ದುಡ್ಡಿದ್ದವ್ರ ಹತ್ರ ಸ್ವಲ್ಪ ಡೊನೇಷನ್ ಕೊಡಿ, ನಾವು ಹೋಗಿ ನಿಮ್ಮ ಪರವಾಗಿ ಕೊಡ್ತೀವಿ ಅಂದಾಗ ಐನೂರು ರೂಪಾಯಿ ಕೊಟ್ಟಿರೋರು ಇದ್ದಾರೆ ಅಷ್ಟೇ.
ಗೊತ್ತಿಲ್ಲ.
ಅವ್ರ ಹತ್ರ ಕೋಟಿಯಲ್ಲಿದ್ರು ಐನೂರು ರೂಪಾಯಿ ಕೊಟ್ಟಿದ್ದಾರೆ. ಸೊ I felt
ಆಮೇಲೆ ನಾವು ಡೈಲಿ ಬೆಳಿಗ್ಗೆ ಪ್ಯಾಕಿಂಗ್ ಮಾಡಬೇಕು, ಅದನ್ನ ತಗೊಂಡು ಆ ಏರಿಯಾಗೆ ಹೋಗಬೇಕು. ಸೊ ಬೆಳಿಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಆದರೆ ಫೈವ್ ಓ ಕ್ಲಾಕಿಗೆ ಎಂಡ್ ಆಗೋದು.
ಐದು ಗಂಟೆಗೆ ಅನ್ಸುತ್ತೆ,
ಅದು ಮಧ್ಯದಲ್ಲಿ ಬರೀ ಬಿಸ್ಕೆಟ್ ಜ್ಯೂಸ್, ಬಿಸ್ಕೆಟ್ ಜ್ಯೂಸ್.
ಯಾಕಂದ್ರೆ ನಮಗೆ ಕೈಯಲ್ಲೆಲ್ಲ ಇದಿತ್ತು
ನಮ್ಮ ಊಟ ಮಾಡ್ತಿರೋದು ನಾವು ಗ್ಲೌಸ್.
ಹಾ
ಗ್ಲೌಸು, ಹಂಗಾಗಿ ಊಟ ಮಾಡೋಕ್ಕೆಲ್ಲ ಅದನ್ನು ತೆಗಿತಾ ಇರಲಿಲ್ಲ ನಾವು. ಸೊ
ಆಮೇಲೆ ಹೊರಗಡೆಯಿಂದ ಬಂದ ತಕ್ಷಣ ನಮ್ಮ ಅಮ್ಮ ಇರ್ತಾ ಇದ್ರು ಬೆಂಗಳೂರಲ್ಲಿ ಆವಾಗ, ಅವ್ರನ್ನ ರೂಮ್ ಒಳಗಡೆ ಕೂ ಅವ್ರ ಹತ್ರ ಹೇಳೋದು, ನಾವು ಹೋಗಿ ಫುಲ್ ಫಸ್ಟ್ ಸ್ನಾನ ಮಾಡಿದ ಮೇಲೇನೆ
ನಿಮ್ಮನ್ನು ಮೀಟ್ ಆಗ್ತೀವಿ ಅಂತ.
ಹ್ಮ್
ಆಗ್ತೀವಿ ಅಂತ.
ಸೊ ಇದನ್ನ ಏನು ಹೇಳಬೇಕು ಏನೋ ಅಂತ ಅಲ್ಲ, ಬಟ್ ಎಲ್ಲೋ ಒಂದ್ ಕಡೆ ನಮ್ಗೆ ಅನ್ಸುತ್ತೆ ಇಂಥದ್ದು ನಮ್ಮಂಥವ್ರು ಮಾಡಿ ಮಾಡಿದೀವಿ ಅಂದ್ರೆ ಎಷ್ಟೋ ಜನರಿಗೆ ನಮ್ಗಿಂತ ಹೆಚ್ಚಿದ್ದವರು ಮಾಡೋ ಅಂಥ ಕೆಪಾಸಿಟಿ ಇರುತ್ತೆ.
ಮಾಡ್ಬೋದು.
ಸೊ ಕೋವಿಡ್ ಆಯಿತು ಅಂತ ಮಾಡಬೇಕು ಅಂತ ಇಲ್ಲ, ಇವಾಗಲೂ ಅಷ್ಟೇ ಎಷ್ಟೋ ಜನರಿಗೆ ಪಾವರ್ಟಿ ಅನ್ನೋದಿದ್ದಾಗ ಸಹಾಯ ಮಾಡೋದ್ರಲ್ಲಿ ಒಂಥರ ಅದು ನಿಮಗೆ ವಾಪಸ್ ಬರುತ್ತೆ ದೇವ್ರ ರೂಪದಲ್ಲಿ, ಆ ದೇವರು ಒಂಥರ ಆಶೀರ್ವಾದ ಬೇರೆ ರೂಪದಲ್ಲಿ ಕೊಡ್ತಾರೆ.
ಏನ್ ಗೊತ್ತಾ, ಹೌದು. ಯಾ ನೋಡಿ ಇವಾಗ ಹುಷಾರಾಗಿರೋರ್ಗೆ ಓಕೆ ಹೆಲ್ಪ್ ಮಾಡೋದು, ಹೆಲ್ಪ್ ಮಾಡೋಕ್ಕೆ ತುಂಬ ಜನ ಯೋಚನೆ ಮಾಡ್ತಾರೆ ಯಾಕೆ ಅಂತ.
ಸೊ
ನಿಮಗೆ ನೋ ನೋಡ್ಬೇಕಾದ್ರೆ ಗೊತ್ತಾಗುತ್ತೆ ಒಬ್ರಿಗೆ ಪಾವರ್ಟಿ ಇದೆ ಅಂದರೆ ಅವ್ರಿಗೆ ಹೆಲ್ಪ್ ಮಾಡೋದ್ರಲ್ಲಿ ಏನು ನೀವು ಕಳ್ಕೊಳ್ಳಲ್ಲ.
ಯಾ ಸೊ ಆ ಥರ I think.
ಒಂದು Bedsheet ಕೊಟ್ರು ಅವ್ರು ಏನು ನೀವು ಕಳ್ಕೊಳ್ಳಲ್ಲ, ನೀವು ಅಷ್ಟು ಖರ್ಚು ಮಾಡ್ತೀರಾ ಹೊರಗಡೆ ಹೋಗ್ಬಿಟ್ಟು. ಇದು ಮತ್ತು ಕೋವಿಡ್ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ, one of the best ever.
And even second Covid ಆದಾಗ ನಾವೆಲ್ಲೂ ಹೊರಗಡೆ ಹೋಗಿಲ್ಲ, because ಅಮ್ಮ ಯಾರೂ ಇರಲಿಲ್ಲ ನಮ್ಮ ಜೊತೆ ಆ ಟೈಮಲ್ಲಿ.
ಹಾಂ ಹೌದು.
ಬಟ್ ನಾವು ಎಷ್ಟಾಗುತ್ತೆ ಅಷ್ಟು ಬೆಡ್ಸ್ಗಳಿಗೆ ಟ್ರೈ ಮಾಡಿದ್ವಿ, ಮನೆಯಲ್ಲೇ ಕೂತ್ಕೊಂಡು.
ಹಾಂ
ತುಂಬ ಮಾಡೋದಕ್ಕೆ ನಮ್ಗೆ ಆಗಿರಲಿಲ್ಲ ಹೊರ್ಗಡೆ, ನಮ್ಗೆ ಅದೇ ಬೇಜಾರಾಗ್ತಿತ್ತು, ಶಾ ನಾವು ಹೊರ್ಗಡೆ ಹೋಗೋಕ್ಕಾಗ್ತಿಲ್ಲ ಅಂತ.
ಹ್ಞೂ
ಬಟ್ ಯಾಕೆ ಹೋಗಿಲ್ಲ ಅಂದರೆ ಆವಾಗ ತುಂಬ ರಿಸ್ಕ್ ಇತ್ತು ಆ್ಯಂಡ್ ನಮ್ಮದು ಇಮ್ಯೂನ್ ಗೊತ್ತಿಲ್ಲ ಹೆಂಗಿರುತ್ತೆ ಅಂತ. ಬಟ್ ನಮ್ಗೆ ಎಷ್ಟಾಗುತ್ತೆ ನಾವು ಅಷ್ಟು ಪ್ರಯತ್ನ ಪಟ್ವಿ. ಸೊ ಆದರೂ ಅಲ್ಲೂ ನಾನು ನೋಡಿದೆ ಎಷ್ಟೋ ಜನ ಪ್ರಯತ್ನ ಪಡದೆ ಅವ್ರಿಗೆ ಈಸಿಯಾಗಿ ಕೊಡೋರು ಕೊಟ್ಟಿಲ್ಲ.
ಯಾ ಸೊ
ಸೊ ಈ ಮೂಲಕ I think ನಿಮ್ಮ ಅಕ್ಕಪಕ್ಕದಲ್ಲಿ ಇವತ್ತಿಗೂ ಒಬ್ರು ಏನೋ ಕಷ್ಟದಲ್ಲಿದ್ದೀರಾ ಅಂದರೆ ನಿಮ್ಮಲ್ಲಿ ಆಗುತ್ತೆ ಅಂದರೆ ದಯವಿಟ್ಟು ಅದನ್ನು ಮಾಡಿ ಅಂತ.
ಆ್ಯಂಡ್ ಅದಾದ್ಮೇಲೂ ನಾವು ರೋಶ್ನಿ ಫೌಂಡೇಶನ್ ಅಂತ ಇದ್ದಾರೆ, ಅವ್ರಿಗೆ ಪ್ರತಿ ತಿಂಗಳು ನಾವು ದುಡ್ಡು ಕಳಿಸ್ತಾ ಇದ್ವಿ ಮಕ್ಕಳಿಗೆ ಊಟಕ್ಕೆ, ಟಿಫಿನ್ಗೆ, ಆಮೇಲೆ ಬ್ಯಾಗ್ಸ್ಗೆಲ್ಲ, ಬರ್ತ್ಡೇಗೂ ಎಲ್ಲ ನಾವು ಮಾಡ್ತಿದ್ವಿ.
ಹ್ಮ್
ಇವಾಗ ಒಂದು ಸ್ವಲ್ಪ ನಾನು ನಾವಿಬ್ಬರು ಹೆಂಗೆ ಡೊನೇಟ್ ಮಾಡ್ತೀವಿ ಅಂದರೆ, ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಪರ್ಸನ್ಗೆ ಹುಷಾರಿಲ್ಲ ಅಂದರೆ ಆ ರೀತಿ ಲೈಕ್ you know ಒಂದು ಏನು ಹೇಳೋದು, ಟೂ ಮಂತ್ಸ್ ಒನ್ಸ್ ಡೊನೇಷನ್ ಆ ಥರ.
ಹ್ಮ್
ಲೈಕ್ ನಮ್ಮದು ನಮಗೆ ಎಷ್ಟಾಗುತ್ತೆ
ಆ್ಯಂಡ್ ಬಟ್
ಯಾ
ಅಷ್ಟು.
ಆ್ಯಂಡ್ ಇನ್ನೊಂದು ಏನು ಗೊತ್ತಾ rashmi, ಈ ಥರದ್ದು ನಾವು ಹೇಳ್ಕೊಳ್ಳೋದು ಅಂತ ಅಲ್ಲ, ಬಟ್ ಈ ಥರದ್ದು ನಾವು ಮಾಡ್ತೀವಿ ಅಂತ ಒಬ್ರಿಗೆ ಹೇಳಿದಾಗ, ಇನ್ಫ್ಯಾಕ್ಟ್ ಎಕ್ಸಾಂಪಲ್ ಕೊಡೋದು ನಾನು, ನಾವು ರೋಶ್ನಿ ಫೌಂಡೇಶನ್ ಅದು ಕೊಟ್ವಿ ಅಲ್ಲ, ಅದನ್ನು ನಾವು ಫಸ್ಟ್ ಅವರು ಜೈಪುರ್ ಅವರು, ಸೊ ಅವ್ರದ್ದು ನಾವು ಅವ್ರು ಕೊಟ್ಟಾಗ ಫೋಟೋನ ಹಾಕ್ತಾರೆ Instagram.
ಹ್ಮ್ ಹಿಂಗೆ with thank you ma'am ಅಂತ.
ನೀವು you will not believe it, you will not believe it, ನಮ್ಮಿಬ್ರದ್ದು ಪೋಸ್ಟ್ನ ನೋಡಿ ನಮ್ಮ ಕನ್ನಡ ಕರ್ನಾಟಕದಿಂದ ಎಷ್ಟು ಜನ ಅವ್ರಿಗೆ ಡೊನೇಷನ್ ಮಾಡಿದ್ದಾರೆ ಅಂದರೆ ಮಕ್ಳಿಗೆ ಕೊಟ್ಟಿದ್ದಾರೆ.
ಟು ಜನ
ನಮ್ಮ ಓನ್ ಫ್ರೆಂಡ್ಸ್ ಮೆಸೇಜ್ ಮಾಡಿದ್ದಾರೆ, ನಿಮ್ಮಿಂದಾಗಿ ನಿಮ್ಮಿಂದಾಗಿ ನಾವು ಇದು ಸ್ಟಾರ್ಟ್ ಮಾಡಿದೀವಿ ಅಂತ.
thank you for inspiring
ಅವ್ರು ಅವರ ಪ್ರತಿ ಇಯರ್ ಬರ್ಡೇಗೂ ಇವಾಗ ಸೆಲೆಬ್ರೇಷನ್ ಮಾಡ್ತಾರೆ
celebration.
Wow,
ಆ ಮಕ್ಳ ಜೊತೆ. ಸೊ ನಾವು ಒಂದೊಂದ್ಸತಿ ಇನ್ಸ್ಪೈರಿಂಗ್ ಆಗ್ಬೋದು ಒಂದಿಷ್ಟು ಜನಕ್ಕೆ, ಅದ್ರಲ್ಲಿ ತಪ್ಪಿಲ್ಲ. ಎಸ್ಪೆಷಲಿ
ಅಂತ ಆ ಥರ ಒಂದು ಫೌಂಡೇಶನ್ ಇರುತ್ತೆ ಅಂತ ಪ್ರಾಬಬ್ಲಿ ಗೊತ್ತಿರಲ್ಲ ಎಷ್ಟೊಂದು ಜನಕ್ಕೆ.
ಗೊತ್ತೂ ಇರಲ್ಲ.
ಸೊ ನಿಮ್ಮ ಮೂಲಕ ತಲುಪುತ್ತೆ.
ಹೌದು.
ಹೌದು.
ಹಾ,
ಅಂಡ್ ಏನ್ ಗೊತ್ತಾ, ನೀವು ಒಂದ್ ಎರಡ್ ಲಕ್ಷ ಒಂದ್ ಲಕ್ಷ ಆ ಥರನೇ ಕೊಡ್ಬೇಕು ಅಂತ ಇಲ್ಲ.
ಯಾ,
ನೀವು ಇವಾಗ ಐನೂರು ಕೊಟ್ರಾ, ನಿಮ್ ಜೊತೆ ಇರೋರು ಒಂದು ಐನೂರು ಐನೂರು ಹಾಕಿದ್ರೆ ಎಷ್ಟಾಯ್ತು ಅಷ್ಟೇ, ಸಿಂಪಲು.
ಹೌದು. ಸೋ ಸ್ವೀಟ್.
ಯಾ
ಒಂದು ಡೊನೇಷನ್ ಅಂದ ತಕ್ಷಣ ಜನರು ಅದು ತುಂಬಾ ಕಾ ಇಲ್ಲ, ನೀವು ನೂರು ರೂಪಾಯಿ
ಹೌದು
ಯಾ ನಾನೇ ನಾನೇ ಖುದ್ದಾಗಿ ಒಂದೊಂದ್ಸತಿ ನಾವು ಬ್ಯಾಚುಲರ್ಸ್ ಅಪ್ಪ, ನಮ್ಗೆ ಒಂದೊಂದ್ಸತಿ ತಿಂಗಳಲ್ಲಿ ಎಲ್ಲೋ ಎಷ್ಟೋ ಸೇವಿಂಗ್ಸ್ ಇರುತ್ತೆ,
ಹಾಕಿ
ಹೌದು
ದುಡ್ಡಿರಲ್ಲ ಅಂದ್ರು ನಾನು ಯಾರಾದ್ರೂ ಕೇಳಿದ್ರೆ ಒಂದು ಇನ್ನೂರು ರೂಪಾಯಿ ಆದ್ರೂ ಕೊಡ್ತೀನಿ.
ಕೊಡ್ತೀವಿ.
ನನ್ಗೇನು ಅನ್ಸುತ್ತೆ ಅಂದ್ರೆ ನಂತರ ಒಂದು ಹತ್ತು ಜನ ಇನ್ನೂರು ಇನ್ನೂರು ಕೊಟ್ಟರು ಒಂದು ಆಗುತ್ತಲ್ಲ, ಎಲ್ಲೋ ಒನ್ ತೌಸಂಡ್ಗೆ ಟೂ ಹಂಡ್ರೆಡ್ ಕಮ್ಮಿ ಇದ್ರೆ ನನ್ ಟೂ ಹಂಡ್ರೆಡ್ ಆ್ಯಡ್ ಆನ್ ಆಗುತ್ತಲ್ಲ
ಆಗತ್ತೆ.
ಅಂಡ್ ಯಾವಾಗ್ಲೂ ಒಂದ್ ಹೇಳ್ತೀನಿ, ಹೆಲ್ಪ್ ಮಾಡೋದ್ರಿಂದ ಅದು ನಿಮ್ಗೆ ರಿಟರ್ನ್ ಬಂದೇ ಬರುತ್ತೆ.
ಅಂತ. ಸೊ ಬರುತ್ತೆ.
ಅದ್ರಲ್ಲಿ ಏನು ನಿಮ್ಗೆ ಲಾಸ್,
ಎಲ್ಲೋ ಒಂದ್ ಕಡೆ ಕೌಂಟ್ ಆಗುತ್ತದು ಅಲ್ವಾ?
ಹೌದು.
ಅಟ್ಲೀಸ್ಟ್ ದೇವರು ನಿಮ್ಗೆ ಜಾಸ್ತಿ ಖುಷಿ ಕೊಡ್ತಾರೆ ಅಥವಾ ನಿಮ್ಮ ಫ್ಯಾಮಿಲಿ ಅವ್ರಿಗೆ ಒಂದು ಖುಷಿ ಕೊಡ್ತಾರೆ, ಅದು ನಾವು ನೋಡಿದೀವಿ.
ಸೊ ನಾವು ಯಾ ಸೊ ಕೋವಿಡ್ ಆಸ್ ನಮ್ಮಿಬ್ರಿಗೆ ತುಂಬಾ ಕಲ್ಸ್ಕೊಡ್ತು.
ಸೊ
ಸೊ ಎಸ್, ತುಳುನಾಡಿನ ಬ್ಯೂಟೀಸ್. ಇವಾಗ ತುಳು ಪ್ರಾಜೆಕ್ಟ್ ಯಾವ್ದಾದ್ರು ಮಾಡಬೇಕು ಅಂತ ಏನಾದ್ರು ಪ್ಲಾನ್ಸ್ ಇದೆಯಾ?
ಡೆಫಿನೆಟ್ಲಿ ಇದೆ. ನಮ್ಮ
ಆಬ್ವಿಯಸ್ಲಿ ಇದೆ.
ಅಲ್ವಾ?
ಭಾಷೆ ಎಂಕ್ಲೇನ ಎಂಕ್ಲೇನ ತುಳು ಭಾಷೆ
<laughs>
ಓ, ಏನದು ಅರ್ಥ ಆಗ್ಲಿಲ್ಲ ನಮ್ಗೆ ನೋಡಿ.
ನಮ್ಮ ತುಳು ಭಾಷೆ.
ಅಂದ್ರೆ ನಮ್ಮ ತುಳು ಭಾಷೆ ಅಂತ.
ಓಕೆ,
ಸೊ ಸಿ ನಮ್ಮ ಭಾಷೆ, ನಮ್ಮ ಏನ್ ಹೇಳ್ತಾರೆ ನಮ್ಮ ತುಳುವಲ್ಲಿ ಹೇಳೋದಂದ್ರೆ ಎಂಕ್ಲೇನ ಮೋಕೆದ ಭಾಷೆ ಅಂತ ಅಂತಾರೆ.
ಹ್ಮ್ ಹೇಳಿ, ತುಳುಲೇ ಹೇಳಿ.
ಸೊ ಎಂಕ್ಲೆಗ್ ಎಂಕುಲ್ ಕುಡ್ಲದ ಪೊನ್ನು ಪೊನ್ನುಲು ಪೂರ ಕುಡ್ಲದಕ್ಲೆಗ್ಲ ಸೊಲ್ಮೆಲು. ಅಂದ್ರೆ ನಾವು ಮಂಗ್ಳೂರು ಹುಡುಗಿರು, ಎಲ್ಲ ಮಂಗ್ಳೂರವ್ರಿಗೂ thank you.
ಎಂಕ್ ಎಂಕಲ್ ರಡ್ಡು ಜನಲ ಒಂಜಿ ತುಳು ಸಿನಿಮಾ ಮನ್ಪೊಡ್ ಪಂದ್ ಭಯಂಕರ ಆಸೆ ಉಂಡು. ತುಕ ಏಪವ ಆಸೆ
ಆಪುಂಡ್ ಬಂದು ಅಂದ್ರೆ ನಾವು ಡೆಫಿನೆಟ್ ಆಗಿ ತುಳು ಸಿನಿಮಾ ಮಾಡೋದಕ್ಕೆ ಇಷ್ಟ ಇದೆ.
<laughs> ಸೊ ಓಕೆ,
ನೋಡೋಣ, ಒಳ್ಳೆ ಆಪರ್ಚುನಿಟೀಸ್ ಬಂದ್ರೆ ಡೆಫಿನೆಟ್ ಆಗಿ.
ಎಸ್. ಬರೀ ತುಳು ಕನ್ನಡ ಅಂತಲ್ಲ, ಯಾವುದೇ ಲ್ಯಾಂಗ್ವೇಜ್ ಸಿಕ್ಕಿದ್ರು ಮಾಡ್ಲೇಬೇಕು. ಯಾಕೆಂದ್ರೆ ಕಲೆಗೆ ಒಂದು ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತ
ಆರ್ಟ್ ಡೆಫಿನೆಟ್.
ಬೇರೆ ಸಿ ಆಕ್ಟಿಂಗ್ ಅಂದಮೇಲೆ ಅದು ಆಕ್ಟಿಂಗ್ ಅಲ್ಲ, ಆಕ್ಟಿಂಗ್ ಅಲ್ಲಿ ಏನದು ಲೈಕ್
ಇರಬಾರ್ದು. ಎಸ್, ಹೌದು. ಆರ್ಟಿಗೆ ಭಾಷೆ ಇಲ್ಲ, ಯಾವುದಕ್ಕೂ ಭಾಷೆ ಇರೋದಿಲ್ಲ.
ಹೌದು
ಪ್ರೀತಿಗಾಗ್ಲಿ, ಆರ್ಟ್ ಕಲೆಗೆ, ಯಾವುದಕ್ಕೂ.
ಹೌದು.
ಸೊ ಈ ಬರೋ ಡಿಸೆಂಬರ್ಗೆ ನಿಮ್ಮಿಬ್ರು ಜರ್ನಿ ಶುರುವಾಗಿ, ಇಂಡಸ್ಟ್ರಿ ಜರ್ನಿ ಶುರುವಾಗಿ ಹತ್ತು ವರ್ಷ ಆಯಿತು.
ಹತ್ತು ವರ್ಷ.
ಸೊ ಹಿಂದೆ ತಿರುಗಿ ಒಂದ್ಸಲ ನಿಮ್ಮ ಜರ್ನಿ ನೋಡಿದಾಗ ನಿಜವಾಗ್ಲೂ, ಆ್ಯಂಡ್ ಇಷ್ಟು ಕತೆನ ಕೇಳಿದಾಗ ಅಬ್ಬಾ, ಎಲ್ಲಿಂದ ಏನೇನೆಲ್ಲ ಒಂದು ಹರ್ಡಲ್ಸ್ನ ಪಾ ಇದು ಮಾಡ್ಕೊಂಡು ಕ್ರಾಸ್ ಮಾಡ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀರಾ ಅಂತ ಅನ್ಸುತ್ತೆ.
ಹೌದು.
ಆ್ಯಂಡ್ ಸಿಕ್ಕಾಪಟ್ಟೆ inspiring stories, and I am sure ಇದು ನೋಡ್ತಿರೋ ಎಷ್ಟೊಂದು ಜನಕ್ಕೆ ನೀವು ಇನ್ಸ್ಪಿರೇಷನ್ ಆಗಿದ್ದೀರಾ. ಆ್ಯಂಡ್ ಇವತ್ತು ನಿಮ್ಮಿಬ್ಬರನ್ನ Meet ಮಾಡಿ ತುಂಬ ಖುಷಿ ಆಯಿತು ನಮಗೆ.
Thank you.
Thank you so much Adhvithi, Ashvithi.
Same here.
ಎಸ್, ಕೊನೆಗೂ ಗೊತ್ತಾಯ್ತು ನನ್ಗೆ ಯಾರು ಯಾರು ಅಂತ.
ಏ <laughs> Thank you, thank you
Thank you so much and all the best ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗೆ.
Thank you.
Rashmi,
ನಮ್ಮ ಒಂದು ಜರ್ನಿನ ನಿಮ್ಮ ಎಲ್ಲ ವ್ಯೂವರ್ಸ್ಗೆ ಹೇಳಕ್ ಸಿಕ್ಕಿರೋ, I mean ಕೊಟ್ಟಿರೋ ಒಂದು ಆಪರ್ಚುನಿಟಿ ಕೊಟ್ಟಿರೋಕ್ಕೆ thank you.
opportunity. Thank you. And
Because ಏನು ಗೊತ್ತಾ, you guys have recognised that you can you know ಇವ್ರಿಗೂ ಒಂದು ರೆಕಗ್ನಿಷನ್ ಆಗಬೇಕು ನನ್ನ ನಮ್ಮ ವ್ಯೂವರ್ಸ್ಗಂತ ನೀವು ಅನ್ಕೊಂಡ್ರಲ್ಲ, we are really happy.
ಅದಕ್ಕೆ thank you. And definitely ಎಲ್ಲ ಮೀಡಿಯಾ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ, they have been a very important part in our life. So thank you to each one of you ನಮ್ಮನ್ನು ಜನರ ತನಕ ತಲುಪಿಸೋದಕ್ಕೆ.
It's one of.
Thank you.
S.
<laughs>